ನಮಸ್ತೆ, ಇದು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕಾಫಿ ಜೊತೆಗೆ ಚಪಾತಿ ಇತ್ತಂತ ಅದನ್ನೇ ನಂಚ್ಕೊಂಡು ತಿಂತಾಯಿದ್ದೀವಿ. ಆ ಥರ ತಿನ್ನೋದಕ್ಕೆ ಇಷ್ಟ ನನಗೆ. ಆಮೇಲೆ ಮತ್ತೆ ಕೈಗೆ ಸ್ವಲ್ಪ ಆಯಿಲ್ ಹಾಕಿ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಇದು ಅವರೇ ಕೊಟ್ಟಿರೋದು, ಕಟ್ಟಾಕ್ತಾರಲ್ಲ ಅವರೇ ಕೊಟ್ಟಿರೋ ಎಣ್ಣೆ ಇದು. ಹಾಕಿ ಸ್ವಲ್ಪ ಮಸಾಜ್ ಮಾಡಿಸ್ಕೊಂಡ್ರೆ ಕೈಯೆಲ್ಲ ಲೂಸ್ ಬಿಡುತ್ತೆ ಅಂಥೇಳಿ ಸ್ವಲ್ಪ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಬೆಳ್ಳಗಳೆಲ್ಲ ಸ್ವಲ್ಪ ಲೂಸ್ ಆಗಲಿ ಅಂತೇಳ್ಬಿಟ್ಟು. ತುಂಬಾ ಕೈ ಬೇರೆ ನೋಯ್ತಾಯಿತ್ತು, ಅದಕ್ಕೆ ಮಸಾಜ್ ಮಾಡಮ್ಮ ಅಂದೆ. ಈಗ ಒಗ್ದಿರೋ ಬಟ್ಟೆಗಳೆಲ್ಲ ಎತ್ಕೊಂತ ಬರ್ತೀನಿ, ಎತ್ಕೋ ಬಟ್ಟೆಗಳು. ಮಳೆ ಬರೋ ಥರನೇ ಐತೆ, ಮಳೆ ಬಂದ್ಬಿಡುತ್ತೆ ಅಂತ ಬಟ್ಟೆಗಳೆಲ್ಲ ಎತ್ಕೊತಾ ಇರೋದು. ಗಿಡಕ್ಕೆ ನೀರು ಹಾಕಿಲ್ಲ ತುಂಬ ದಿವಸ ಆಯಿತು. ಮಳೆ ಬರೋದ್ರಿಂದ ನೀರು ಹಾಕಲ್ಲ, ಮಳೆನೇ ಮಳೆ ಗಿಡಗಳು ಚೆನ್ನಾಗಿ ಬೀಳುತ್ತೆ ಅಂತ ನೀರು ಹಾಕ್ತಾ ಇಲ್ಲ. ಮಗ ಮುಚ್ಚಿಕೊಂಡು ಬಟ್ಟೆಗಳೆಲ್ಲ ಎತ್ಕೊಂಡು ಬಂದ್ವಿ. ನೀವು ನಮ್ಮ ಮನೆ ಕಳ್ಳ ಇಲ್ಲಿ ನೋಡ್ತಾ ಇದ್ದಾನೆ. ಯಾರು ನನ್ನ ಇಳಿಸಿಲ್ಲ ಕೆಳಗಡೆ, ಯಾರು ಇಳಿಸಿಲ್ಲ ನಿನ್ನ ಅಂತ. ಇಳಿಸ್ಬೇಕಾ ಪಿಂಟ? ಹಾ, ಇಳಿಸ್ಬೇಕಾ ನಿನ್ನ ಕೆಳಕ್ಕ? ಓಯ್, ತಿಂಡಿ ಅಲ್ಲ, ತಿಂಡಿಯಲ್ಲಿ ತಿಂಡಿಯಲ್ಲಿ ಎಲ್ಲ ತಿಂಡಿ ತೋರ್ಸು. ಅಯ್ಯೋ, ಯಾಕೆ ಅಲ್ಲಿ ಬಿಟ್ಟಿದ್ದೀ? ಹಾ, ಯಾಕೋ ಪಿಂಟ ಪಿಂಟ ಯಾಕ ಬೇಡ ನಿಂಕ? ಹಾ, ಬಾ ಎತ್ಕೊ, ಬಾ ಎತ್ಕೊ, ತಿಂಡಿ ಎತ್ಕೊ.
ಹೆಂಗೆ ಹೆಂಗೆ ಹೇಳ್ದ?
ಒಂದು ಬ್ರಷ್ ತಗೊಂಬಪ್ಪ ಅಂದರೆ ಇಷ್ಟೆಲ್ಲ ಚಾಕ್ಲೇಟ್ ಹೊತ್ಕೊಂಬಂದಿದ್ದೀ.
ಅಯ್ಯೋ, ನಾನು ಅನ್ಸುವ ತಗೊಳಕ್ ಹೋಗಿದ್ದು ಅನ್ಸೆ ಮಗನಿಗೆ
ಯಾರಿಗಿದು? ಆ ಮಗಳ್ಕ ನಿನ್ಕ
ಅನ್ಸು.
ಇಷ್ಟೊಂದು ಚಾಕ್ಲೇಟು?
ಹೌದು, ನನ್ನ ಮಗಳಿಗಪ್ಪ, ನನ್ನ ಮಗಳ್ಕ ಚಾಕ್ಲೇಟು. ದೂರ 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 ನೈಟೆಲ್ಲ. ಅನ್ಸು I ಓ ಎಣ್ಣೆ ಹಾಕಿ ಅಷ್ಟು ಬೋಟಿ ಮಾಡು, ಖಾರದ ಪುಡಿ ಹಾಕ್ಬಿಟ್ಟೆ ನಾನು ತಿನ್ಸ್ಕೊಂಡ್ಬಿಡ್ತೀನಿ.
ಈ ಬರ್ತಾ ಸ್ವಲ್ಪ ತಿಂಡಿನೂ ತಗೊಂಬಂದಿದ್ರು, ಚಿಪ್ಸು ಮತ್ತು ಮ ಐಸ್ ಕೇಕು ಇದೆಲ್ಲ ತಗೊಂಬಂದಿದ್ರು. ಅದನ್ನೆಲ್ಲ ತಂದುಬಿಟ್ಟು ಇವನು ಪಿಂಟು ನನಗೂ ಬೇಕು ಅಂತ ನಾವೇನಾದ್ರು ತಗೊಂಬಂದರೆ ನೋಡ್ಬೋದು, ಅವನಿಗೂ ಬೇಕಂತೆ, ಅದಕ್ಕೆ ನೋಡ್ತಾ ಇದ್ದಾನೆ. ಇವತ್ತು ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂದ್ಬಿಟ್ಟು, ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳಗ್ಗೆ ಇದು ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂತ ಬೆಳಗ್ಗೆನೇ ಮೀನು ತಗೊಂಬಂದಿದ್ರು. ಈಗ ಬಂದರು, ಅದನ್ನೆಲ್ಲ ಕಲಸಿಟ್ಟಿದ್ರು ಫಿಶ್ ಫ್ರೈ ಮಾಡೋದಕ್ಕೆ ಅಂತ. ಇವರು ಸ್ವಲ್ಪ ಬೇಗನೆ ಬಂದರು ನನ್ನನ್ನು ನೋಡೋದಕ್ಕೆ ಅಂತೇಳ್ಬಿಟ್ಟು. ಅದಕ್ಕೆ ನಮ್ಮ ಮನೇಲಿ ಅದಕ್ಕೆ ಫಿಶ್ ಎಲ್ಲ ಮಸಾಲೆ ಎಲ್ಲ ಹಚ್ಚಿಟ್ಟಿದ್ರು, ಇವ್ರನ್ನ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೆ. ಅವ್ರು ಬಂದಿದ್ದ ತಕ್ಷಣ ಈಗ ಮಾಡ್ತಾ ಇದ್ದಾರೆ. ಫಿಶ್ ಫ್ರೈ ಮತ್ತು ಸಾರು, ಮೀನು ಸಾರು ಮಾಡೋಣ ಅಂತೇಳಿ ಅವರೇ ಅಡುಗೆ ಮಾಡ್ತಾ ಇದ್ದಾರೆ. ಅವರು ಅವರೇ ಮಾಡಲಿ ಅಂತಲೇ ತಂದಿಟ್ಟಿದ್ದಿದ್ದು.
ಮೀನ್ ಸಾರು ತಾತ ನಿಂಗೆ ಕಟ್ಲಾ?
ಬೇಡ ಬೇಡ.
ಇಲ್ಲಡಪ್ಪ, ಬೈದ್ಬಿಟ್ಟು. ಹಾಂ, ಸಾವಿಡು ಆಯ್ ಮಾಡ್ರೆ. ಅಪ್ಪು.
ನಮ್ಮ ಕ್ಲಾಸ್ ಆಗಿದ್ದವರು ಅರವತ್ತೆಂಟು ಜನ ಇದ್ದಿದ್ದಕ್ಕ ಇಪ್ಪತ್ತೆಂಟು ಜನ ಬದುಕಿದ್ದೀರಿ ಅಷ್ಟೇ, ಇನ್ನೆಲ್ಲ ಹೋಗ್ಬಿಟ್ಟಿದ್ರು. ಇಪ್ಪತ್ತೆಂಟು ಜನ ಸೇರಿದ್ರೆ ಎಲ್ಲ ಮಾತಾಡಕ್ಕೆ ಬಂದರು. ತೆಗೆದೆ ನಾನು ಮಾತಾಡೋಕೆ ತೆಗೆದೆ, ಮಾತಾಡೋಕೆ ತೆಗೆದೆ ತೆಗೆದೆ ಎಲ್ಲ ಕಲಿ ಬೆಪ್ಪಾಗ್ಬಿಟ್ಟು ಮ್ಯಾಲಕ್ಕೆ ನೋಡ್ಬಿಟ್ರಿ.
ಈ ಕಡೆ ಈ ಕಡೆನಾ?
ಹಿಂಗೆ ನಾನು ಮಾತಾಡೋಕೆ ಅಂತಂದ್ರೆ ಅಷ್ಟೇ ಕಷ್ಟ. ಹ್ಞೂ, ಸಾಕು ಸಾಕು. ಮಕ್ಕ ನೋಡ್ಸಕ ಯಾವ ಬಂದೆ ಸರ್ ಅಂತಾರೆ,
ಏನಿದು?
ಸೂಪು, ಹಾಲು ಸೂಪ್.
ಯಾವ ಬಂದೆ ಸರ್ ಅಂತಾರೆ ಪಾಪ.
ಏನು ಗೆಜ್ಜೆ ಬಿಚ್ಕೊಂಡಿರೋ ನೀನು?
ಹೌದು, ಅವ್ರದ್ದು ಚಿನ್ನು ಇದು.
ಏಯ್ ಏ ಚಿನ್ನ,
ಅವ್ರದ್ದು ಅವ್ರ ಮನೇಲಿ ಒಂದು ಪೆಟ್ಟಿದೆ, ಅವ್ರ ಚಿನ್ನು ಇದು.
ಅಷ್ಟು ದೊಡ್ಡನಾಗ್ಬಿಟ್ಟಿದ್ಯೇನೋ ನೀನ?
ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ,
ಬೆಲ್ಟ್ ಬೆಲ್ಟ್ ಬಿಚ್ಕೊಬಿಟ್ಟಿದೆ ಅಂತೇಳಿ ಬೆಲ್ಟ್ ಹಾಕ್ತಾ ಇದ್ದೀವಿ. ಬಿಚ್ಕೊಬಿಡ್ತವೆ ಬೆಲ್ಟ್ಗಳನ್ನ, ಅದಕ್ಕೇ ಹಾಕ್ತಾ ಇರೋದು.
ಕೊಡಲು. ಅಜ್ಜಿ ಪಾನ್
ಅಲ್ಲಿ ಕಾಣಿಸಲ್ಲ, ಅದಕ್ಕೆ ಒಂದು ದುಡ್ಡು ಬಿಡೋದು. ಏಯ್ ತಿನ್ನಕಂದ್ರೆ ಉಗಿತಾರೆ ನೋಡಲ್ಲಿ, ಎಲ್ಲ ಉದ್ದಾಗಿರ್ತೀವಿ, ಅಲ್ಲಿ ತೊಳ್ಕಾಕಿರ್ತೀನಿ ಉಗಿತಲ್ಲಿ
ಇಲ್ಲ ತಾತ, ತಿಂದ.
ಹ್ಮ್,
ನೋಡಿದೆ
ಕನ್ನಡಕ ಹಾಕಿದ್ವಿ ಅಂತ ತುಟಿ ಎಲ್ಲ
ತುಟಿಗಳು ನೋಡಿ ಎಷ್ಟು ಕೆಂಪೈತಿ.
ಎತ್ತಾಕೊಂಡೆ ಅವತ್ತಿದ್ದು
ಕೆಂಪಗಾಗ್ಬಿಟ್ಟಿದೆ. ಯಾವಾಗಲೂ ಹಾಕಲ್ಲ, ಯಾವಾಗಲೂ ಒಂದ್ಸಲ ಅಷ್ಟೇನೇನೆ.
ಇಲ್ಲ. ಗಲಾಟೆ ಆಗ್ಬಿಟ್ಟಿಲ್ಲ.
ಅಲ್ಲಿ ಉಗ್ದಿದ್ದೆ ನಾನೇ ನೋಡಿದೆ ಆ ಪೇಪರ್ಗೆ ಹೋದಾಗ ಅಲ್ಲಿ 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 ಸರಿ
ಹ್ಮ್,
ಇದು ನೆಕ್ಸ್ಟ್ ಡೇ
ಉಗ್ದಿತ್ತು.
ಅದಿಲ್ಲ, ಐತೆ ಇಲ್ಲಿ.
ಬೆಳಗ್ಗೆ ಕಾಫಿ ಕುಡಿತಾ ಮಾ ಕಾಫಿ ಕುಡಿತಾ ನೋಡ್ಕೊತಾ ಇದ್ವಿ.
ಇಲ್ಲ ಐತೆ.
ತುಟಿ ಎಲ್ಲ ಕೆಂಪಗಾಗ್ಬಿಟ್ಟಿದೆ.
ಏಯ್ ಹೋಗ್ತಾ.
ಆನ್ ಮಾಡಿದ್ದೀವಿ. ನಾಷ್ಟಕ್ಕೆ ನಮ್ಮಮ್ಮ ತರಕಾರಿ ಎಲ್ಲ ಹಚ್ಕೊತಾ ಇದ್ರು. ಬಿಸಿಬೇಳೆ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಮೇಕಿಂಗ್
ಇಲ್ಲ ನಿಂತ.
ನೀನೇ ತಿನ್ನು.
ಅಷ್ಟೇನೇನೆ. ಈಗ ಬಿಸಿಬೇಳೆ ಭಾತೆಲ್ಲ ಮಾಡಿದ್ರು.
ಏ ಕಿರಣ, ಏಯ್
ನಡ್ದ ಅಪ್ಪಂದ ಆಯ್ತು.
ಬಾಮ.
ತಗ ಅಲ್ಲಿ
ಹೊಟ್ಟೆ ಹಸಿತದೆ ಬಾ. ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿ ಬಂದೈತಲ್ಲ.
ಅಲ್ಲಿ.
ಚೆನ್ನಾಗಿ ಮಾಡಿದ್ರು ಬಿಸಿಬೇಳೆ ಭಾತು.
ಹಾ.
ನಾಷ್ಟ ಎಲ್ಲ ಮಾಡ್ಕೊಂಡು ಅವ್ರು ಊರಿಗೆ ಹೋಗ್ತಾರೆ ಈಗ.
ಹೋಗೋಕೆ ಮುಂಚೆ ಪಿಜ್ಜಾ ತರಿಸಿದ್ರಿ ಅಂತೇಳಿ ಎಲ್ಲರೂ ಬಂದಿದ್ರು ಅಂತ ಪಿಜ್ಜಾ ತರಿಸಿದ್ರಿ. ಅದನ್ನೆಲ್ಲ ತಿಂದ್ಬಿಟ್ಟು ಅವರು ಊರಿಗೆ ಹೋಗೋಕೆ ರೆಡಿ ಆಗ್ತಾಯಿದ್ರು. ಪಿಜ್ಜಾ ತಂದಿದ್ರಿ ಅಂತೇಳಿ ತಿಂದ್ಬಿಟ್ಟು ಈಗ ಹೋಗ್ತಾ ಊರಿಗೆ ಹೋಗ್ತಾ ಇದ್ದಾರೆ ವಾಪಸ್ಸು.
ಇರು ಒಂದ್ ನಿಮಿಷ ಅದು.
ಏಯ್ ಬಿಡೆ ಪಾಪ.
ಭಯ ಪಡ್ತಾನೆ.
ಆ ಇದೆತ್ಕೊಂಡಿದ್ಯಾ
ಬಂದಿಲ್ಲ ಒಂದು
ಅಕ್ಕ ಬತ್ತಾಳ ನೋಡಲ್ಲ ಅವನು. ಕೂಗ್ಮ.
ಅವ್ನ್ ಕಿಳಿಯಕ್ ಬರಲ್ಲೇ ತಿಗಲು.
ಇಲ್ಲ, ಮೆ ಮೆಟ್ಲಾಕ್ತು ಪಿಂಟು ಹತ್ರ ಹೋಯ್ತು.
ಬರ್ತೀನಿ.
ಇನ್ನ ಇಲ್ಲ.
ಇವರು ವಾಪಸ್ ಹೋಗ್ಬೇಕಾದ್ರೆ ಒಂಥರ ಖಾಲಿ ಖಾಲಿ ಅನಿಸುತ್ತೆ ಮನೆಯೆಲ್ಲನೂ.
ಏನಿವತ್ತು ಖಾಲಿ ಐತೆ ರೋಡು.
ಬಿಕೋ ಅಂದ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತು. ಅವರೆಲ್ಲ ಹೋದ್ಮೇಲೆ ಅವರು ಈಗ ಹೋಗಿ ಹೊರಟಿದ್ರು ಊರಿಗೆ.
ಅಲ್ಲಿರ್ಬೇಕು ನೋಡು.
ಸ್ವಲ್ಪ ಬೇಗನೆ ಹೋಗ್ತಾಯಿದ್ರು, ಮಳೆ ಎಲ್ಲ ಬಂದ್ಬಿಡುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಅಲ್ಲಿ ನಿಲ್ಸಿರ್ತಾರ ಹೋಗು.
ಅಲ್ಲೇ ನಿಲ್ಸಿರ್ತಾರೆ.
ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.